ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ಒಂದು ರೀತಿಯ ಸ್ಯಾರಿ ಕುಚ್ಚನ್ನ ಹೇಳ್ಕೊಡ್ತಾ ಇದ್ದೀನಿ. ಈ ಸ್ಯಾರಿ ಕುಚ್ಚನ್ನ ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮತ್ತು ಸುಲಭವಾಗಿ ಹಾಕುವಂತಹ ಸೀರೆ ಕುಚ್ಚನ್ನ ಹೇಗೆ ಹಾಕೋದು ಅಂತ ನೋಡೋಣವಾ. ನೋಡಿ, ನಾನಿಲ್ಲಿ ಟೆಸಲ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ತುಂಬ ವೀಡಿಯೋದಲ್ಲಿ ಈ ಟೆಸಲ್ಸ್ನ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಹೇಳಿದ್ದೀನಿ ಫ್ರೆಂಡ್ಸ್. ಇವಾಗ ಮತ್ತೆ ಈ ರೀತಿಯ ಬೀಡ್ಸ್ನ ತಗೊಂಡಿದ್ದೀನಿ. ಸೂಜಿಗೆ ದಾರ ಹಾಕ್ಕೊಂಡಿದ್ದೀನಿ ನೋಡಿ. ಹೀಗೆ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಮ್ಮೆ ಬಟ್ಟೆಗೆ ಎರಡು ಸಾರಿ ಹೀಗೆ ಟೈಟಾಗಿ ನಾಟನ್ನು ಹಾಕ್ಕೋಬೇಕು. ಇವಾಗ ಈ ರೀತಿಯ ಗೋಲ್ಡನ್ ಬೀಡ್ಸ್ನ ತಗೊಂಡು 3 ಬೀಡ್ಸ್ನ ಹಾಕ್ತಾಯಿದ್ದೀನಿ. ಹೀಗೆ ಹಾಕಿಬಿಟ್ಟು ಬಟ್ಟೆಗೆ ಒಮ್ಮೆ ಹೀಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ಬರುತ್ತೆ. ಹೀಗೆ ಲಾಕ್ ಮಾಡ್ಕೊಂಡು ಆದಮೇಲೆ ಮತ್ತೊಂದು ಬೀಡನ್ನ ತಗೋತಾ ಇದ್ದೀನಿ. ಮತ್ತೊಂದು ಬೀಡ್ಸ್ನ ತಗೊಂಡು ಬೀಡನ್ನ ಹಾಕಿ ಒಮ್ಮೆ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಹೀಗೆ ಲಾಕ್ ಮಾಡಿ ಆದಮೇಲೆ ಅದೇ ಬೀಡ್ ಒಳಗಡೆ ಸಿಂಗಲ್ ಬೀಡ್ ಹಾಕಿದ್ವಲ್ಲ, ಅದ್ರ ಒಳಗಡೆ ಹೀಗೆ ದಾರವನ್ನು ತಗೋತಾ ಇದ್ದೀನಿ ನಾನು. ನಂತರ ಇನ್ನು 2 ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಹಾಕಿದೆ, ಇವಾಗ ಮತ್ತೊಂದು.
ಹೀಗೆ ಹಾಕಿಬಿಟ್ಟು ಬಟ್ಟೆಗೆ ಒಮ್ಮೆ ಮತ್ತೆ ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತೊಮ್ಮೆ ಟೈಟಾಗಿ ಫಿಕ್ಸ್ ಆಗಲಿ ಅಂತ ನಾಟನ್ನು ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಬರುತ್ತೆ. ಇಷ್ಟು ಆದಮೇಲೆ ನೆಕ್ಸ್ಟು ಮತ್ತು ಇದೇ ಬೀಡ್ಸ್ ಒಳಗಡೆಯಿಂದ ನಾನು ಸೂಜಿನ ತಗೋತಾ ಇದ್ದೀನಿ. ತಗೊಂಡು ಮತ್ತು ಈ ಬೀಡ್ಸ್ ಒಳಗಡೆ ಹೀಗೆ ತಗೋತಾ ಇದ್ದೀನಿ. ಹೀಗೆ ತೊಗೊಂಬಿಟ್ಟು ಒಂದು ಟೆಸಲ್ನ ಹಾಕ್ತಾಯಿದ್ದೀನಿ. ನಂತರ ಈ ಬೀಡಿರತ್ತಲ್ಲ, ಮಧ್ಯದ ಬೀಡು, ಅದರ ಒಳಗಡೆಯಿಂದ ಹೀಗೆ ನೀಡಲ್ನ ತಗೋತಾ ಇದ್ದೀನಿ. ನಂತರ ಈ ಕೊನೆಯ ಬೀಡು ಒಳಗಡೆ ಸೂಜಿನ ಹಾಕಿಬಿಟ್ಟು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಕುಚ್ಚನ್ನು ಸ್ಟ್ರೈಟಾಗಿ ಹೀಗೆ ಇಟ್ಕೊಂಡು ಒಮ್ಮೆ ನಾಟ್ ಹಾಕಿದರೆ ನಮಗೆ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಕಾಣಿಸುತ್ತೆ. ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಕುಚ್ಚೆಲ್ಲ ಫುಲ್ ಆಗಿದೆ. ಇವಾಗ ನಾನೊಮ್ಮೆ ಅಷ್ಟು ಕುಚ್ಚನ್ನು ಟ್ರಿಮ್ ಮಾಡ್ಕೋತಾ ಇದ್ದೀನಿ. ಪುಟ್ಟ ಪುಟ್ಟ ಕುಚ್ಚುಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಸುಂದರವಾದ ಬೀಡೆಡ್ ಕುಚ್ಚು ರೆಡಿಯಾಗಿದೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ ಈ ಬೀಡ್ಸ್ ಎಲ್ಲ ಹಾಕಿರೋದು ಅಂತ.
ನೀವು ಈ ಟೆಸಲ್ಸ್ನ ರೆಡಿ ಮಾಡ್ಕೋಬೇಕಿದ್ರೆ ಈ ಸೀರೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ನೀವು ಈ ಟೆಸಲ್ಸ್ನ ಸಿಲ್ಕ್ ಥ್ರೆಡ್ನ ಚೂಸ್ ಮಾಡಿ ರೆಡಿ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.